ಓಕೆನಾ? ನೋಡಿ, ಇವತ್ತು ನಮ್ಮ ಸುರ್ಜೇವಾಲಾ ಸಾಹೇಬರು ನಿನ್ನೆ ಮತ್ತು ಇವತ್ತಿಂದ ಏನು ಶಾಸಕರನ್ನು ಕರೆದು ಅವರ ಸಮಸ್ಯೆಗಳನ್ನು ಇವತ್ತು ಕೇಳಿದ್ದಾರೆ. ಅದೇ ಥರ ಇವತ್ತು ಬೆಳಗ್ಗೆ ನನಗೆ ಮಧ್ಯಾಹ್ನ ಕರೆದಿದ್ದಾರೆ. ಇವಾಗ ನನಗೆ ಹೋಗಿ ಭೇಟಿ ಮಾಡಿ ನಾನು ಬರ್ತಾ ಇದ್ದೀನಿ. ರಾಜ್ಯದ ಅಭಿವೃದ್ಧಿ ಬಗ್ಗೆ, ರಾಜ್ಯದಲ್ಲಿ ನಿಮಗೆ ಆಗುವಂಥ ಕೆಲಸದ ಬಗ್ಗೆ ಮತ್ತು ಇತ್ತೀಚಿನ ರಾಜಕಾರಣದ ಬಗ್ಗೆಯೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಬಿಟ್ಟರೆ ಬೇರೆ ಏನೂ ಇಲ್ಲ. ಒಬ್ಬ ರಾಷ್ಟ್ರೀಯ ಪಕ್ಷ ಆದಮೇಲೆ ಈ ಥರ ಒಬ್ಬ ಶಾಸಕರನ್ನ ಕರೆದು ಕೇಳಿ ಅವ ಅಹವಾಲುಗಳನ್ನು ಕೇಳುವಂಥದ್ದು ಭಾಳ ಖುಷಿ ತಂದಿದೆ ನಮಗೆ. ಮುಕ್ತವಾಗಿ ನಾವು ಅವ್ರ ಹತ್ರ ಎಲ್ಲವನ್ನು ಹೇಳ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಿದೆ. ಅದನ್ನು ನಾವು ಮುಕ್ತವಾಗಿ ಹೇಳ್ಕೊಂಡಿದ್ದೀವಿ, ಸಮಸ್ಯೆಗಳನ್ನು ಎಲ್ಲ ಹೇಳ್ಕೊಂಡಿದ್ದೀವಿ. ಇದು ಭಾಳ ಖುಷಿಯಾಗಿದೆ. ಆದರೆ ನನ್ನೇ ಮೊನ್ನೆ ಎಲ್ಲೋ ನಾನು ಸಿ ಟಿ ರವಿ ಅವ್ರನ್ನ ಕೇಳಿದೆ, ರಾಜ್ಯದ ಇವತ್ತು ಏನು ಸುರ್ಜೇವಾಲ ಅವ್ರು ಬಂದಿದ್ದಾರೆ, ಅವರು ಸುಮ್ಮನೆ ಕಾಂಗ್ರೆಸ್ ಸೂಟ್ಕೇಸ್ ಹೊತ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದು ನಾನು ಕೇಳಿದೆ. ಭಾಳ ಬೇಸರ ಆಯಿತು. ಅಂದರೆ ಅವ್ರ ಪಕ್ಷದಲ್ಲಿ ಇದೇ ಥರ ಮಾಡ್ತಿದ್ರು ಅಂತ ಕಾಣ್ತಿದ್ರು. ಅವ್ರ ಪಕ್ಷದಾಗ ಹಿಂದೆ ಪ ಅವ್ರ ಸರ್ಕಾರ ಇದ್ದಾಗ ಅವ್ರು ಯಾರು ರಾಷ್ಟ್ರೀಯ ನಾಯಕರು ಬಂದಾಗ ಇವ್ರು ಸೂಟ್ಕೇಸ್ ಕೊಟ್ಟು ಕಳ್ಸಿಕೊಡ್ತಿದ್ರು ಬೇಕು, ಯಾರು ಸಿ ಟಿ ರವಿ ಅವ್ರ ಕಡೆಯವರೆಲ್ಲ. ಅಂದರೆ ಎಷ್ಟು ನೀಚತನ ಮಾತಾಡ್ತಾರೆ ಅನ್ನೋದು ಇವು ಅರ್ಥ ಮಾಡಬೇಕು. ಇವತ್ತು ಇಲ್ಲಿ ಪಕ್ಷದಲ್ಲಿ ಸಣ್ಣ ಪುಟ್ಟ ಗೊಂದಲ ಇದ್ದಂಥ ಸಂದರ್ಭದಲ್ಲಿ ಸುರ್ಜೇವಾಲ ಸಾಹೇಬರು ಇವತ್ತು ಬಂದು ಎಲ್ಲ ಶಾಸಕರನ್ನ ಭಾಳ ತಾಳ್ಮೆಯಿಂದ ಒಬ್ಬೊಬ್ಬರಿಗೆ ಒಂದು ಗಂಟೆ ನಲ್ವತ್ತು ನಿಮಿಷ ಒಂದೂವರೆ ಗಂಟೆವರೆಗೂ ತಗೊಂಡು ತಮ್ಮ ಸಮಸ್ಯೆಗಳನ್ನು, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅಥವಾ ಅಲ್ಲಿಂದ ಏನು ನಡೀತದೆ ಎಲ್ಲವನ್ನು ಗಮನ ಇಟ್ಟು ಕೇಳುವಂಥದ್ದು ಭಾಳ ಖುಷಿ ತಂದಿದೆ ಅದು. ಹಾಗಾಗಿ ಇವತ್ತು ನನಗೆ ಈಗ ಮಾತಾಡ್ಸ್ಕೊಂಡು ನನ್ನ ಎಲ್ಲ ಏನೇನು ಕೇಳಿದ್ರು ಎಲ್ಲವನ್ನು ಉತ್ತರ ಕೊಟ್ಟಿದ್ದೀನಿ.
ಮುಕ್ತವಾಗಿ
ಎಲ್ಲ ಬೇರೆ ನಾಯಕರು ಆಲಿಸೋದು ಬೇರೆ, ರಾಜ್ಯದ ನಾಯಕರು ಆಲಿಸೋದು ಬೇರೆ, ನಮ್ಮ ಕೇಂದ್ರದಿಂದ ಬಂದಂಥ ನಾಯಕರು ಆಲಿಸೋದೇ ಬೇರೆ. ಉಸ್ತುವಾರಿಗಳಾಗಿ ಇವತ್ತು ಜನಪರವಾಗಿ ಇವತ್ತು ಸಣ್ಣ ವಿಚಾರವನ್ನು ಸಹ ತೆಗೆದುಕೊಂಡು ಚೆನ್ನಾಗಿ ಮಾತಾಡಿದ್ದಾರೆ. ಯಾವುದೇ ಸಮಸ್ಯೆಗಳಿದ್ದರೆ ನೇರ ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಮುಕ್ತವಾಗಿ ಮಾತಾಡೋಕೆ ಕೊಟ್ಟಿದ್ದಾರೆ. ನಾವಂತೂ ಕರೆಕ್ಟಾಗಿ ಹೇಳಿದ್ದೀವಿ, ಇರೋ ವಿಚಾರ ಕರೆಕ್ಟಾಗಿ ಹೇಳಿದ್ವಿ.
ಮುಕ್ತವಾಗಿ ಅಂದ್ರೆ ಮುಕ್ತವಾಗಿ ಅಂದ್ರೆ ಅಧಿಕಾರ ಹಂಚಿಕೆ ವಿಚಾರ, ಸಚಿವರ ಸಚಿವರ ವರ್ತನೆ ವಿಚಾರದಲ್ಲಿ ಮುಕ್ತವಾಗಿ ಚರ್ಚೆ ಆಗಿಲ್ಲ ಅಂತ.
ಹಾಂ, ಏನು ಬೇಕಾದರೂ ಹೇಳೋಕ್ಕೆ ಅವಕಾಶ ಇತ್ತು. ನಿಮಗೆ ಏನಾದರೂ ಹೇಳೋದಿದ್ರೆ ಮುಕ್ತವಾಗಿ ಹೇಳೋದಿದೆ, ಫಸ್ಟೇ ಹೇಳಿದೆ.
ಅದೇ ಥರ ಎಲ್ಲರೂ ಮಾತಾಡಿದ್ದಾರೆ. ನಮ್ಮದು ಏನಿದೆ ಎಲ್ಲವನ್ನು ನಾವು ಮುಕ್ತವಾಗಿ ಹೇಳಿ ಬಂದಿದ್ದೀವಿ ಅಷ್ಟೇ.
ಮುಖ್ಯವಾಗಿ ಬೇಕಾಗಿರೋದೇ ಅಧಿಕಾರ
ನಾಯಕತ್ವದ ಏನ್ ಹೇಳಿದ್ರೆ ಸರ್?
ಆ
ಮುಕ್ತವಾಗಿ ನಾಯಕತ್ವದ ಏನ್ ಹೇಳಿದ್ರೆ ಮುಕ್ತವಾಗಿ?
ಹಂಚಿಕೆ ವಿಚಾರ.
ನಾಯಕತ್ವದ ಬಗ್ಗೆ ಅವ್ರು ಏನು ಹೇಳಿಲ್ಲ, ಎಲ್ಲ ತಗೊಂಡಿದ್ದಾರೆ.
ನೀವೇನ್ ಹೇಳಿದ್ರಿ?
ನೋಡಿ, ನಾವು ಏನೇನು ಹೇಳಿದ್ದೀವಿ ಎಲ್ಲ ಬರ್ಕೊಂಡು ಟೈಪ್ ಮಾಡಿ ಇಟ್ಕೊಂಡಿದ್ದಾರೆ. ಅವ್ರು ಏನು ಮಾಡಬೇಕು ಮುಂದೆ ಅನ್ನೋದು ಅವರಲ್ಲಿ ತೀರ್ಮಾನ ಅವ್ರು ಮಾಡ್ಕೊಳ್ತಾರೆ. ನಾವು ಹೇಳೋದೆಲ್ಲ ಹೇಳಿ ಬಂದಿದ್ದೀವಿ ಅಷ್ಟೇ.
ಸರ್, ನಿಮ್ಮ ಬೇಡಿಕೆ ನಿಮ್ಮ ಬೇಡಿಕೆನ ಹೇಳಿದ್ರ ಸರ್?
ನಮ್ಮ ನನ್ನ ಬೇಡಿಕೆ ಹೇಳಿದ್ದೀವಿ. ನಮ್ಮ ಬೇಡಿಕೆ ಮಂತ್ರಿ ಕೊಡಿ ಅಂತ ಏನು ಹೇಳಿಲ್ಲ. ನಮಗೆ ಅಭಿವೃದ್ಧಿ ಆಗುವಂಥ ಕೆಲವು ಕಾರ್ಯ ಏನಿದಾವು ಕೆಲವನ್ನು ಬರ್ಕೊಟ್ಟು ಬಂದಿದ್ದೀವಿ ನಾವು, ಅದನ್ನು ಹೇಳ್ಕೊಂಡಿದ್ದೇವೆ ನಾವು, ಬಿಟ್ಟರೆ ಮತ್ತೇನಿಲ್ಲ.
ಮಂತ್ರಿ ಕೇಳಿದ್ರೆ ಮಂತ್ರಿಗಳ ಬದಲಾವಣೆನಾರು ಕೇಳಿದ್ರ?
ಈಗ ಕೆಲವು
ಅದ್ಯಾವುದು ಕೇಳಲಿಲ್ಲ. ಮಂತ್ರಿಗಳ ಬದಲಾವಣೆ, ಮುಖ್ಯಮಂತ್ರಿಗಳ ಬದಲಾವಣೆ ಬಗ್ಗೆ ನಾ ಯಾವುದೂ ಕೇಳಲಿಲ್ಲ. ರಾಜ್ಯದಲ್ಲಿ ನಡೀತಿರುವಂಥ ಸಣ್ಣ ಪುಟ್ಟ ಗೊಂದಲಗಳನ್ನು ಆದಷ್ಟು ಬೇಗ ಬಗೆಹರಿಸಬೇಕು ಕೇಂದ್ರದ ನಾಯಕರು ಅಂತ ಹೇಳಿಕೆ ಕೊಟ್ಟಿದ್ದೀನಿ.
ಅಲ್ಲ, ನೀವು ಬಹಿರಂಗ ಹೇಳಿಕೆಗಳೆಲ್ಲ ಕೊಟ್ಟಿದ್ದಾರೆ ಕೆಲವರೆಲ್ಲ, ನೀವು ಕೂಡ.
ಅದನ್ನೇ ಹೇಳಿಕೆ ಕೊಟ್ಟಿದ್ದೀನಿ. ಯಾರೇ ಆದರೂ ಸಹ ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕು, ನಾನಾದರೂ ನನ್ನ ಮೇಲೆ ಕ್ರಮ ತಗೊಳ್ಳಿ ಅಂತಲೇ ಹೇಳಿ ಬಂದಿದ್ದೀನಿ, ನೇರವಾಗಿ ಹೇಳಿ ಬಂದಿದ್ದೀನಿ. ಇಷ್ಟೇ ಹೇಳಿದ್ದು ಬಿಟ್ಟರೆ ಬೇರೆ ಏನೂ ಹೇಳಿಲ್ಲ ನಾನು. ಹಾಂ, ಯಾವುದೇ ಇವತ್ತು ವ್ಯಕ್ತಿ ಸರ್ಕಾರ ನಮ್ಮ ಸರ್ಕಾರದ ವಿರುದ್ಧ, ಪಕ್ಷದ ವಿರುದ್ಧ ಮಾತಾಡಿದಾಗ ನೀವು ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳಿದ್ದೀನಿ.
ಏನ್ ಸರ್ ಕ್ರಮ, ಶಿಸ್ತು ಕ್ರಮ ಅಂದ್ರೆ ಏನ್ ಸರ್?
ಶಿಸ್ತು ಕ್ರಮ ಅಂದರೆ ವಜಾ ಮಾಡುವಂಥದ್ದು, ನೋಟಿಸ್ ಕೊಡುವಂಥದ್ದು, ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಆಗಬೇಕು ಅನ್ನೋದು ಉದ್ದೇಶ ಬಿಟ್ಟರೆ ಬೇರೆ ಏನಿಲ್ಲ.
ಸರ್, ಸಚಿವರು ವಿಚಾರವಾಗಿ ಕೂಡ ಒಂದಷ್ಟು ಶಾಸಕರೆಲ್ಲರೂ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
ಅವ್ರು ಏನು ಯಾರು ಹೇಳಿದಾರೆ ನಮ್ಗೆ ಗೊತ್ತಿಲ್ಲ. ನಮ್ಮ ಸಚಿವರು ನನ್ನ ಜೊತೆ ಚೆನ್ನಾಗಿದ್ದರು, ನಾನೇನು ಹೇಳಲಿಲ್ಲ, ನಾವು ಮುಕ್ತವಾಗಿ ಮಾತಾಡಿದ್ದೇನೆ ಅಷ್ಟೇ.
ಮಧು ಬಂಗಾರಪ್ಪ ಅವ್ರ ಬಗ್ಗೆ ಏನಾದ್ರು?
ಯಾವುದು ಏನು ಕೇಳಲಿಲ್ಲ, ನಾನು ಹೇಳಲಿಕ್ಕೂ ಹೋಗಲಿಲ್ಲ ಅದು. ಹ್ಞೂ
ಎಲ್ಲ ಸರಿ ಹೋಗಿದೆಯಾ ಸರ್?
ಅಲ್ಲ ಸರ್,
ನಮ್ಮದು ಅವ್ರದ್ದು ಈಗ ಚೆನ್ನಾಗಿದೆ, ಅಣ್ಣ ತಮ್ಮ ಥರ ಇದ್ದೀವಲ್ಲ, ಹಾಗಾಗಿ
ಸರ್ ನೀವು ಮುಕ್ತ ಮುಕ್ತವಾಗಿ ಅಂತ ಆದಾಗ ನಾವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು
ಸರ್, ಈಗ
ಏ ಮುಕ್ತವಾಗಿ ನಿಜವಾಗ್ಲೂ ಇಷ್ಟು ಚೆನ್ನಾಗಿ ನಲವತ್ತು ನಲವತ್ತೈದು ನಿಮಿಷ ಇಷ್ಟು ಕೂಲಾಗಿ ಎಷ್ಟು ಮಾತಾಡಿದ್ದಾರೆ ವಿಚಾರವನ್ನೆಲ್ಲ ಬಿಡಿಸಿ ಹೇಳಿದ್ದಾರೆ.
ಎಷ್ಟು ಮುಕ್ತ.
ಅದರಲ್ಲೇನಿದೆ ಅಲ್ವಾ, ಎಲ್ಲವನ್ನೂ ಹೇಳಿದ್ರು. ಅದರಲ್ಲಿ ಮುಲಾಜಿಲ್ಲ, ಮುಚ್ಚಿಟ್ಟಿದ್ದೇನಿಲ್ಲ, ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ತುಂಬ ಚೆನ್ನಾಗಿ ತಾಳ್ಮೆಯಿಂದ, ಭಾಳ ತಾಳ್ಮೆಯಪ್ಪ, ತಾಳ್ಮೆಯಿಂದ ಕೇಳಿದ್ದಾರೆ, ತುಂಬ ಖುಷಿ ಆಯಿತು ನಮಗೆ. ಹಾಗಾಗಿ ಎಲ್ಲರಿಗೂ ನಲವತ್ತು ನಿಮಿಷನೇ, ನನಗಿಂತ ಹಿಂದೆ ಹೋದವರು ಒಬ್ಬರು ಒಂದು ಗಂಟೆ ತಗೊಂಡ್ರು. ಹೇಳಿದ್ದಾರೆ ಮುಂದೆ ಯಾವ ಥರ ಆಗುತ್ತೆ ಗೊತ್ತಿಲ್ಲ, ನಾವು ಮತ್ತೆ ಮತ್ತೆ ಆರು ತಿಂಗಳು ವರ್ಷಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಕರೆದು ಮತ್ತೆ ಭೇಟಿ ಆದ ತಕ್ಷಣ ಎಲ್ಲ ಶಾಸಕರನ್ನು ಕರೆದು ನಾವು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಖುಷಿ ಆಯ್ತು.
ಸಮಾಧಾನ ಮಾಡವ್ರೆ ಎಲ್ಲರೂ, ಎಲ್ಲರೂ ತಟ್ಟಿ ತಟ್ಟಿ ಸಮಾಧಾನ ಮಾಡಿ.
ಅಲ್ಲ, ನಮಗೆ ಸಮ್ ಸಮಾಧಾನ ಮಾಡೋಕ್ಕೆ ನಾವೇನು ಬೆಂಕಿಯಲ್ಲಿದ್ದೀವ? ಸಮಾಧಾನ ಇತ್ತು. ಯಾರೋ ಒಬ್ಬರು ಮಾ ಕೆಲವೊಂದು ಘಟನೆಗಳು, ಕೆಲವೊಂದು ವಿಚಾರಗಳು ಮತ್ತು ಅಭಿವೃದ್ಧಿ ಬಗ್ಗೆ ಇದ್ರ ಬಗ್ಗೆ ನಮಗೊಂದು ಸ್ವಲ್ಪ ಸಹಕಾರ ಕೊಡಬೇಕಾದ ದೃಷ್ಟಿಯಲ್ಲಿ ಹೇಳಿದ್ದು ಬಿಟ್ಟರೆ ಬೇರೆ ಏನು ಇಲ್ಲ.
ಸರ್, ಸಿಗಂದೂರು ಬ್ರಿಡ್ಜ್ ಏನೋ ಬರೀ ಅವ್ರದ್ದೇ ಅಂತ ಹೇಳ್ತಾರೆ ಸರ್.
ಅವ್ರದ್ದೇ ಅಂದರೆ
ಬಿಜೆಪಿ ಅವ್ರದ್ದು ದುಡ್ಡು ಅವ್ರದ್ದು, ಕಾಮಗಾರಿ ಅವ್ರದ್ದು,
ಬಿಜೆಪಿ ಅವ್ರದ್ದು.
ನೋಡಿ, ಕೇಂದ್ರ ಸರ್ಕಾರದ ದುಡ್ಡು ಅವ್ರು ಮಾಡೋಕ್ಕೆ ಅವ್ರು ಬರ್ತಾ ಇದ್ದಾರೆ.
ನಿಮ್ದೇನಿಲ್ಲ ಅಂತ.
ರಾಜ್ಯ ಸರ್ಕಾರದ ಅಧಿಕಾರಿಗಳು, ರಾಜ್ಯ ಸರ್ಕಾರದ ನಮ್ಮ ಊರಿಂದ ಜಾಗ ಕೊಟ್ಟಿರೋದು, ಅವೆಲ್ಲ ತಿಳ್ಕೊಬೇಕಲ್ಲ. ಅವ್ರೇನು ಅವ್ರ ಅಪ್ಪನ ಮನೆ ತಂದೆನಾ?
ಯಾರು ಅವ್ರ ಅಪ್ಪನ ಮನೆಯಿಂದ ತಂದಿದ್ದರೆ ಅವರೇ ಮಾಡ್ಕೊಳ್ಳಿ, ನಾ ಬೇಡಲ್ಲ, ಬಿ ಜೆ ಪಿಯವರೇ ಮಾಡ್ಕೋಬೋದು. ಇದು ಕೇಂದ್ರ ಸರ್ಕಾರದ್ದು ಇರುತ್ತೆ, ರಾಜ್ಯ ಸರ್ಕಾರದ ಕೆಲಸ ಇರುತ್ತೆ ಅಲ್ವಾ? ಅದೇ ಥರ ನಾವು ಕೆ ರಾಜ್ಯ ಸರ್ಕಾರನು ಕೊಟ್ಟಿರ್ತೀವಿ. ಹಾಗಾಗಿ ಯಾರದೇ ಅಪ್ಪನ ಮನೆಯಿಂದ ತಂದಿದ್ದ ದುಡ್ಡಲ್ಲ ಇದು, ರಾಘವೇಂದ್ರ ಅಪ್ಪನ ಮನೆ ತಂದಿದ್ದಲ್ಲ ಅಥವಾ ಬೇರೆಯವ್ರ ಅಪ್ಪನ ಮನೆಯಿಂದ ತಂದಿದ್ದಲ್ಲ ಇದು. ಕೇಂದ್ರ ಸರ್ಕಾರದ ದುಡ್ಡು, ಗಡ್ಕರಿ ಅವರು ಬರ್ತಾರೆ, ನಾವು ಅದಕ್ಕೆ ಉದ್ಘಾಟನೆಗೆ ನಾವು ಹೋಗ್ತೀವಿ. ಹಾಗಾಗಿ ಬಿ ಜೆ ಪಿದಲ್ಲ ಇದು, ಬಿ ಜೆ ಪಿದಂತ ಹೇಳಲಿಕ್ಕೆ ಬರೋದಿಲ್ಲ. ಕೇಂದ್ರ ಸರ್ಕಾರ ನಾವು ನಾವು ಹೇಳ್ತಾ ಇದ್ದೀವಲ್ಲ, ಕೇಂದ್ರ ಸರ್ಕಾರದ ದುಡ್ಡು ಯಡಿಯೂರಪ್ಪನವ್ರು ತಂದಿದ್ದು ಖುಷಿಯಾಗಿದೆ, ಅವರದ್ದು ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೀವಿ. ಇನ್ನೇನು ಹೇಳ್ಬೇಕು ಅದಕ್ಕೆ? ಹಾಂ, ಇವರೇನೋ ಬಿಂಬಿಸ್ಕೊಳಕ್ಕೆ ಹೋಗ್ತಾ ಇದ್ದಾರೆ, ನಾನು ಮಾಡಿದ್ದು ನಾನು ಮಾಡಿದ್ದು. ನಾನು ಅದೇ ಮೊನ್ನೆ ಹೇಳಿದ್ದೀನಿ, ಅದೇ ಬ್ರಿಡ್ಜ್ ಕೆಳಗಡೆ ಒಂದು ಟೆಂಟ್ ಹಾಕಿ ಕೂತ್ಕೊಂಡ್ಬಿಟ್ಟು ಒಂದು ಪೋಸ್ಟ್ರ್ ಹಿಡ್ಕೊಂಡು ಕೂತ್ಕೊಳ್ರಿ, ಬಂದವ್ರಿಗೆ ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂತ ರಾಘವೇಂದ್ರಿಗೆ ಅವ್ರ ಅಣ್ಣಗೂ ಹೇಳಿದ್ದು, ತಮ್ಮಗೂ ಹೇಳಿದ್ದೆ, ವಿಜೇಂದ್ರಿಗೆ. ಚೆನ್ನಾಗಿರ್ತದಲ್ಲ ಅಲ್ಲಿ. ಏನು ರೀ ಜನ ಈಗ ದಡ್ರ, ಎಲ್ಲರಿಗೂ ಗೊತ್ತಿರ್ತದೆ ಇದು ಯಾರು ತಂದಿದ್ದು, ಯಾವ ಗ್ರ್ಯಾಂಟು ಎಲ್ಲ ಗೊತ್ತಿರ್ತದೆ. ಇವ್ರೊಳ್ಳೆ ಅದನ್ನು ಸ್ಪೆಷಲ್ಲಾಗಿ ಅದನ್ನು ಇದು ಮಾಡ್ಲಿಕ್ಕೆ ಎಂಟ್ರಿ ಮಾಡೋಕ್ಕೆ ಹೋದರೆ ಯಾರು ಕೇಳ್ತಾರೆ? ಹಾಗಾಗಿ ಹೇಳಿದ್ದು, ಯಾರು ಮಾಡ್ಕೊಳ್ಳಿ, ನಾವೇ ಬೇಡ ಅನ್ನೋದಲ್ಲ, ನಾವು ಮುಕ್ತಾಗಿ ಬರ್ತೀವಪ್ಪ ಅಷ್ಟೇ.
ಒಬ್ಬ ಸಂಸದಾಗಿ ಸಂಸದರಾಗಿ ಅವರು ಅವರು ಅವರ ಕಾರ್ಯ ನೀವು ಶ್ಲಾಘಿಸಿ,
ಸರ್, ನಿಮ್ಮ ಮಂತ್ರಿಗಳ ವಿರುದ್ಧ
ನಾ ಇಲ್ಲ ನೋಡಿ, ಏ ತಂದಿರೋದು ಅವ್ರ ಅಪ್ಪರು, ತಂದಿರೋದು ಅವ್ರು ಯಡಿಯೂರಪ್ಪನವರು.
ಅವರಪ್ಪನ ಮನೆ ಅವರಪ್ಪನ ಮನೆ ಅಂದ್ರೆ
ಸಿಗಂದೂರು ದೇವಸ್ಥಾನದಲ್ಲಿ ಬಂದು ನಾನು ಈ ದೇವರಾಣೆಗೂ ಸಿಗಂದೂರು ಸೇತುವೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ರಾಷ್ಟ್ರೀಯ ಪ್ರಾಧಿಕಾರದ ಇದರಲ್ಲಿ ಇವತ್ತು ತಂದು ಕೊಟ್ಟಿದ್ದಾರೆ, ಖುಷಿಯಾಗಿದೆ. ಅದು ಮಗ ಬಂದ್ಬಿಟ್ಟು ಅದನ್ನು ಸಣ್ಣ ವಿಚಾರಕ್ಕೂ ಸಹ ನಾನೇ ತಂದಿದ್ದು ನಾನೇ ತಂದಿದ್ದು ಅಂತ ಹೇಳ್ಕೊಂಡು ಹೋದ್ರೆ ನಾವು ಕೇಳೋರಿಲ್ಲ. ಹಾಗಾಗಿ ಇದೆಲ್ಲ ರಾಜಕೀಯ ಮಾಡೋದು ಬಿಡಬೇಕು ಅಲ್ವಾ? ನಮ್ಮ ಗ್ರ್ಯಾಂಟು ನಾವು ತರ್ತೀವಿ, ನಮ್ಮ ಸರ್ಕಾರ ಗ್ರ್ಯಾಂಟು ಇದೆ. ಆವಾಗ ನಾವು ಇದೇ ಥರ ಮಾಡಿದರೆ ಅಲ್ವಾ, ಆವಾಗ ಇವರಿಗೆ ನೋವಾಗಲ್ವಾ? ಅದೆಲ್ಲ ಬಿಡಬೇಕು. ರಾಜಕೀಯ ಮಾಡೋದು ಬಿಡಿ, ಅಭಿವೃದ್ಧಿ ಕಡೆ ಗಮನ ಕೊಡಿ.
ಸರ್ ನಿಮ್ಮ ಮಂತ್ರಿಗಳ ವಿರುದ್ಧ ಮಧು ಬಂಗಾರಪ್ಪನವರು ಶಿವಮೊಗ್ಗದಲ್ಲಿ ಇಸ್ಪೆಟ್ ಕ್ಲಬ್ಗಳನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿ ಹರತಾಳ ಹಾಲಪ್ಪನವರು ಮಾತನಾಡಿದ್ದಾರೆ.
ಹ್ಞೂ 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 ಅವನ ಬಗ್ಗೆ ನಾನು ಮಾತಾಡಲ್ಲ ಬಿಡಿ, ಬೇರೆ ಯಾರು ಇದ್ದರೆ ಹೇಳಿ ಹೇಳ್ತೇನೆ.
ಇಲ್ಲ, ಕ್ಲಬ್ಗಳು ನಡೆಸ್ತಾ ಇದ್ದಾರಾ ಅಂತ.
ನಮ್ಗೆ ಗೊತ್ತಿಲ್ಲಪ್ಪ, ಅವ್ರ ಕ್ಷೇತ್ರ ಕೇಳ್ಯಾರ, ನನ್ನ ಕ್ಷೇತ್ರ ಕೇಳ್ಯಾರವ, ನಮ್ಮ ನಮ್ಮ ಕ್ಷೇತ್ರ ಕೇಳಿದ್ರೆ ಹೇಳಿ, ಅವ್ರದ್ದು
ಶಿವಮೊಗ್ಗ ಜಿಲ್ಲೆ
ಅಲ್ಲ, ನಿಮ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಬರುತ್ತಾ, ನಿಮ್ ಸಪ್ರೇಟ್ ಆಗಿ ಆಯ್ತು ಜಿಲ್ಲೆ.
ನಮ್ಗೆ ಸಂಬಂಧ ಇಲ್ಲ. ಇಲ್ಲ ಇಲ್ಲ, ಅದನ್ನು ಅವ್ರ ಬಗ್ಗೆ ನಾನು ಮಾತಾಡೋದಿಲ್ಲ
ನಿಮ್ಮ ಮಂತ್ರಿಗಳು ಕ್ಲಬ್ಗಳನ್ನು ನಡೆಸ್ತಾ ಇದ್ದಾರೆ, ಈ ಈ ಆ ಸಂಸ್ಕೃತಿ ಯಾವತ್ತೂ ಶಿವಮೊಗ್ಗದಲ್ಲಿ ಇದ್ದಿದ್ದಿಲ್ಲ ಅಂತ ಹೇಳಿ ಇವತ್ತು ಮಾತಾಡಿದ್ದಾರೆ.
ಆ ಥರ. ಅದೇ ನಮ್ಗೆ ಗೊತ್ತಿಲ್ಲ. ಹರತಾಳ್ ಹಾಲಪ್ಪ ಏನು ಭಾರಿ ಕಮ್ಮಿನಾ? ಓಸಿಯರ ಜೊತೆಗೆ ಕೂತ್ಕೊಳ್ತಾನೆ, ಇಸ್ಪೇಟ್ ಆಡೋರ ಜೊತೆಗೆ ಕೂತ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾನೆ. ಅವ ಏನು ಬಾ ಸಾಚನಾ? ಹಾಗಾಗಿ ಯಾರೋ ಮಾಡಿರ್ತಾರೆ, ನಂಗೆ ಗೊತ್ತಿಲ್ಲ. ನನ್ನ ಕ್ಷೇತ್ರದಲ್ಲಿ ಮಾತ್ರ ಇಸ್ಪೇಟ್ ದಂಧೆಗಳು ಇಲ್ಲ ಅಷ್ಟೆ. Thank you, ನಮಸ್ಕಾರ.